ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ನಂದಿನಿ ಗೌಡ ಮಲ್ನಾಡ್. ಇವತ್ತಿನ ವಿಷಯದಲ್ಲಿ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿ ಇವರು ಹರಿಹರಪುರ ಮಠದ ಸ್ವಾಮೀಜಿಗಳು. ಇವರು ಪುರ ಪ್ರವೇಶ ಮುಗಿಸಿ 27/9 ವಾಪಸ್ ಬಂದಿದ್ದಾರೆ. ಬಳ್ಳಾರಿಗೆ ಚತುರ್ಮಾಸ 2 ತಿಂಗಳ ಕಾಲ ಅಲ್ಲೇ ಇದ್ದರು. ಅದನ್ನು ಮುಗಿಸ್ಬಿಟ್ಟು ಅವರು ವಾಪಸ್ ಬಂದಿದ್ದಾರೆ. ನಮ್ಮ ಊರಾದ ನಾರ್ವೆಯಲ್ಲಿ ಅದ್ಧೂರಿಯಾಗಿ ಅವರಿಗೆ ಸ್ವಾಗತ ಮಾಡಲಾಗಿತ್ತು. ಹಾಗೆಯೇ ತುಂಬ ಜನ ಸೇರಿದರು. ಅವರಿಗೆ ಆರತಿ ಬೆಳಗಿ ಸ್ವಾಗತ ಕೋರಿದ್ದೀವಿ. ಹಾಗೆಯೇ ಅವರು ಹರಿಹರಪುರ ಇಲ್ಲಿಂದ ಏನು ತುಂಬ ಏನು ದೂರ ಇಲ್ಲ ನಾರ್ವೆಯಿಂದ. ಯಾರೇ ಬಂದ್ರೂ ಹರಿಹರಪುರದ ಮಠಕ್ಕೆ ಒಂದ್ಸರಿ ಭೇಟಿ ನೀಡಿ ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನಾವು ಕೆಲವೊಂದು ಸರಿ ಹೋಗಿ ಬರ್ತಾ ಇರ್ತೀವಿ. ಮಠದಲ್ಲಿ ಆಂಜನೇಯನ ವಿಗ್ರಹ ಇದೆ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಆಲ್ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಮಾಡುವುದರಿಂದ ನನ್ನ ಯೂಟ್ಯೂಬಲ್ಲಿ ಹಾಕುವ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ಹಾಗೆ ನನಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಇದೇ ರೀತಿನ ಸಪೋರ್ಟ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. ನಾನು ಯಾವುದೇ ವಿಡಿಯೋಗಳನ್ನು ಮಾಡಿದ್ರೂ ಹಾಕ್ತಾ ಇರ್ತೀನಿ. ಹಾಗೆಯೇ ಎಲ್ಲರೂ ಹರಿಹರಪುರದ ಮಠಕ್ಕೆ ಒಂದು ಸತಿ ಭೇಟಿ ನೀಡಿ ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇಲ್ಲಿ ತುಂಬ ರಶ್ ಇತ್ತು, ಅಷ್ಟು ಚೆನ್ನಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಗುರುಗಳನ್ನು ನನ್ನ ಕೈಯಲ್ಲಿ ಆದಷ್ಟು ಮಟ್ಟಿಗೆ ನಿಮಗೆಲ್ಲ ತೋರಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹಾಗೆಯೇ ನನ್ನ ವಿಡಿಯೋದಲ್ಲಿ ಏನಾದರೂ ತೊಂದರೆಗಳು ಕಂಡು ಬಂದರೆ ದಯವಿಟ್ಟು ಕ್ಷಮಿಸಿ. ನನ್ನ ವಾಯ್ಸ್ಗಳಲ್ಲಿ ಏನಾರ ತೊಂದರೆ ಇದ್ದರೆ ಕ್ಷಮಿಸಿ. ನಿಮ್ಮ ಕ್ಷಮೆ ಇರಲಿ. ಬಾಯ್.